ಹರೇ ಕೃಷ್ಣ ಎಲ್ಲರಿಗೂ, welcome back to my YouTube channel. ಇದು day two, I mean wedding ಸೀರೀಸ್ದು part two vlog ಆಗಿರುತ್ತೆ. ತುಂಬ ಸ ನಾಯ್ಸಿ ಆಗಿತ್ತು ಬ್ಯಾಕ್ಗ್ರೌಂಡು, ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನನ್ನ ಪಿಕ್ ಮಾಡೋಕ್ಕೆ ನಮ್ಮ ಮಾವ ಬಂದಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೆ. ಎಸ್.
ಗೈಸ್, ನಾವಿವಾಗ ಬಂದಿದ್ದೀವಿ ಯಾವುದೋ ಬ್ರಾಹ್ಮಿನ್ಸ್, ಏನು ಪಪ್ಪ ಅದು?
ಬ್ರಾಹ್ಮಿನ್ಸ್ ಹೋಟೆಲು.
ಬ್ರಾಹ್ಮಿನ್ಸ್ ಹೋಟೆಲು ಬಸವನಗುಡಿಯಲ್ಲಿ.
ಬಸವನಗುಡಿ.
ಇಲ್ಲಿ ಆ, ಇಡ್ಲಿ ವಡೆ, ಹಾಂ, ಇಡ್ಲಿ ವಡೆ ಖಾರ ಬಾತು ಸ್ಪೆಷಲ್ ಅಂತೆ.
ಇಡ್ಲಿ ವಡ, ಖಾರ
ಸೊ ಟೇಸ್ಟ್ ನೋಡೋಣ ಅಂತ ಬಂದ್ವಿ. ಬನ್ನಿ ನೋಡೋಣ, ರಿವ್ಯೂ ಮಾಡೋಣ. ಹಾಡು.
ಸಿಂಗಲ್ ಇಡ್ಲಿ ಕೊಡಿ ಒಂದು.
ಹ್ಞೂ, ತಿನ್ನಿ. ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ರಿ.
ಪರವಾಗಿಲ್ಲ.
ಗೈಸ್, ಖಾರ ಬಾತ್ ತುಂಬ ಚೆನ್ನಾಗಿದೆ, ಇಡ್ಲಿ ವಡೆನೂ ಚೆನ್ನಾಗಿದೆ ಅಂತೆ ಪಪ್ಪ ಹೇಳಿದ್ರು. ಸೊ ನೀವು ಬಸವನಗುಡಿ ಸೈಡ್ ಬಂದ್ರೆ you can try here, ಚೆನ್ನಾಗಿದೆ. ಗೈಸ್, ನೀವು ಬಸವನಗುಡಿ ಸೈಡ್ ಬಂದ್ರೆ ಇಲ್ಲಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಆ, ಇಲ್ಲಿ ಕೇಸರಿ ಬಾತು, ಖಾರ ಬಾತು, ಇಡ್ಲಿ ವಡೆ ಫೇಮಸ್ಸು, ಆಲ್ಸೋ ಕಾಫಿ ಫೇಮಸ್ ಅಂತೆ. ಟೀ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಇದ್ರು. ಸೊ ನಾವು ಕಾಫಿ ಟೀ ಏನೂ ತಗೊಳ್ಳಿಲ್ಲ, ಜಸ್ಟ್ ಇಡ್ಲಿ ವಡೆ ಮತ್ತೆ ಖಾರ ಬಾತ್ ತಗೊಂಡಿದ್ದೀವಿ.
ಮತ್ತೆ
ಕೊಂಡು ಬರ್ತೀವಿ. ಹಾಯ್ ಏಂಜಲಿ, ಹಾಯ್ ಮಾ. ಹಾಯ್. ನಾವು ಹೋಗ್ತಾ ಇದ್ದೀವಿ ಇವಾಗ ಡಿ ಟ್ಯಾನ್ ಮತ್ತೆ ಫೇಶಿಯಲ್ ಮಾಡಿಸ್ಕೊಳಕ್ ಹೋಗ್ತಾ ಇದೀವಿ ಗೈಸ್. ಗೈಸ್, ಫೇಶಿಯಲ್ ಆಯ್ತು ಗೈಸ್. ನೋಡಿ, ಇವಾಗ ನನ್ನ ಫೇಸ್ ಫುಲ್ ಬ್ರೈಟ್ ಆಗಿ ಕಾಣಿಸ್ತಿರತ್ತೆ. ಹೌದೌದು, ಇವಾಗ ಸೀರಮ್ ಎಲ್ಲ ಹಚ್ಚಿದ್ದಾರೆ. ಒನ್ ಟೂ ಡೇಸ್ ಆದ್ಮೇಲೆ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. Very satisfied. ನಂಗೆ ನಿದ್ದೆ ಎಳೀತಾ ಇದೆ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. ಸೊ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಳ್ಳೋದೇ ಕೆಲಸ. ಇವಾಗ ಒಂದ್ ಸ್ವಲ್ಪ ಡಿಸ್ಕಸ್ ಮಾಡ್ಬೇಕು. ಏನ್ರ ಬಗ್ಗೆ? <laughs> ವೆಡ್ಡಿಂಗ್ ಕಾರ್ಡ್ಸ್ ಬಗ್ಗೆ ಡಿಸ್ಕಸ್ ಮಾಡ್ಬೇಕು.
ರಿಲೇಟಿವ್ ಯಾರ್ಯಾರು ಕೊಡಬೇಕು?
ನನ್ನ ಫೇಸ್ ಹೆಂಗ್ ಡಲ್ಲಾಗಿ ಹೊಡಿತಾ ಇದೆ ಇಲ್ಲಿ.
ಯಾರು ಹೇಳ್ತೀರಾ? ಬ್ಲಾಗ್ ಹೇಳ್ತಾ ಇದೀಯಾ? Vlog vlog vlog
Vlog vlog.
ಹ್ಞೂ.
ನನ್ನ ಫೇಸ್ ಫುಲ್ ಡಲ್ ಹೊಡಿತದೆ ಗೈಸ್. ಫೇಶಿಯಲ್ ಮಾಡಿಸ್ಕೊ ಬಂದ್ಬಿಟ್ಟು ಡಲ್ ಹೊಡ್ಸ್ಕೊತಾ ಇದೀವಿ.
ಆಮೇಲೆ ಶೈನಿಂಗ್ ಬರುತ್ತೆ ಟೂ ಡೇಸ್ ಆದಮೇಲೆ.
ಆಮೇಲೆ ಶೈನಿಂಗ್ ಬರುತ್ತಂತೆ, ನೋಡೋಣ ಎಷ್ಟು ಶೈನ್ ಆಗುತ್ತೆ ಅಂತ. ಆಮೇಲೆ ನೀವು ಆಲ್ರೆಡಿ ನೋಡ್ದಂಗೆ ಆಲ್ರೆಡಿ ಸ್ಯಾರಿ ಶಾಪಿಂಗ್ ಎಲ್ಲ ಆಗಿದೆ. ಇನ್ನು ಏನೇನು ತಗೋಬೇಕು, ಏನೇನು ಮಾಡಬೇಕು ಅನ್ನೋದು ಮುಂದೆ ನೋಡೋಣ. ಈಗ ಸದ್ಯಕ್ಕೆ ಹೊಟ್ಟೆ ಕವ ಕವ ಅಂತಿದೆ, ಏನಾದ್ರು ತಿಂದ್ಬಿಟ್ಟು ಡಿಸ್ಕಸ್ ಮಾಡೋಣ.
ಎಸ್.
ಎಸ್.
ಹೇಳಿ. ಆ ಹೇಳ್ರಮ್ಮ. ಗೈಸ್, ನಾನು ಫೋನ್ ಇನ್ನು ಹಿಂಗೆ ಎತ್ತಿದೆ ಅಷ್ಟೊತ್ತಿಗೆ ಅಮ್ಮನೇ ಹೇಳಿದ್ರು, ಗೈಸ್ ನಾವ್ ಇವಾಗ ಬ್ಲೌಸ್ ಸ್ಟಿಚ್ ಮಾಡಕ್ ಹೋಗ್ತಾ ಇದೀವಿ ಅಂತ. ನೋಡಿ, ನೆಕ್ಸ್ಟ್ ಟೈಮು ಕ್ಲಿಕ್ ಮಾಡ್ಬಿಟ್ಟಿರ್ತೀನಿ, ಸೊ that ಅವ್ರ ವಾಯ್ಸ್ ಕರೆಕ್ಟಾಗಿ ರೆಕಾರ್ಡ್ ಆಗುತ್ತೆ. ಇವಾಗ ಬ್ಲೌಸ್ ಸ್ಟಿಚ್ ಮಾಡ್ಸಕ್ ಹೋಗ್ತಾ ಇದ್ದೀವಿ, ಓಕೆನಾ? My hair is hairing today. ಆದರೂ ಜಡ ಹಾಕೊಂಡಿದ್ದೀನಿ because ಮತ್ತೆ ಹಾಳಾಗಬಾರ್ದು ಅಂತ. Because ನಾಳೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ. ಸುಮಾರಷ್ಟು ಡಿಸೈನ್ಸ್ ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೋಗ್ಬಿಟ್ಟು ಒಂದೊಂದೇ ಕೊಟ್ಬಿಟ್ಟು ಎಲ್ಲ ಹೊಲ್ಯಕ್ಕೆ ಹಾಕಬೇಕು. <laughs> ಮದುವೆ ತಯಾರಿ ಅನ್ನೋದೇ ಒಂಥರ ಖುಷಿ. ಸೊ ಎಸ್, ಇವಾಗ ಬ್ಲೌಸ್ನ ಸ್ಟಿಚ್ಚಿಗೆ ಹಾಕಿ, ಹಾಗೆ ನಾನು ಸ್ಲಿಪ್ಪರ್ಸ್ ತೊಗೊಬೇಕು. ಸ್ಲಿಪ್ಪರ್ಸ್ ಎಲ್ಲ ತಗೊಂಡು ಮುಂದೆ ಏನು ಅಂತ ನೋಡೋಣ. ಬಾಯ್ ಗಾಯ್ಸ್. ಅಲ್ಲೇ ನ್ಯೂ ಆರ್ ಕೆ ಫ್ಯಾಷನ್ ಅಂತ, ಇವ್ರು ಯಾವಾಗಲೂ ಇಲ್ಲೇ ಅಂತೆ ಹೊಲ್ಸೋದು. ಓ, ಇಲ್ಲೇ ಕೊಡೋಣ ಅಂತ ಕರ್ಕೊಂಡು ಬಂದ್ರು. ಇಲ್ಲಿ ಕೊಟ್ಬಿಟ್ಟು ವಿಜಯನಗರ್ಗೆ ಹೋಗೋಣ.
ಅಂತ.
ಗಾಯ್ಸ್, ನಾವು ಅಲ್ಲಿ ಇದನ್ನ ತಿಂದ್ವಿ. ಆ ಏನು ಚುರ್ಮುರಿ ತರದೇನ್ ಮಾದು, ಸ್ಪ್ರೌಟ್ಸ್ ಮಸಾಲ, ಅದು ಇದು ಮಸಾಲ ತಿಂದ್ವಿ. ಅದು ಇದು ಮಸಾಲ. ಅದನ್ನ ವಿಡಿಯೋ ಮಾಡಕ್ಕೆ ಆಗಿಲ್ಲ. ಇವಾಗ ಮೋಮೋಸ್ ತಿನ್ನಕ್ ಬಂದ್ವಿ. ಅದರಲ್ಲೂ ಸ್ಟೀಮ್ಡ್ ಮೋಮೋಸ್ ತಿಂದ್ವಿ. ಫ್ರೈಡ್ ಮೋಮೋಸ್ಗೆ ಇವಾಗ ವಿಡಿಯೋ ಮಾಡ್ತಾ ಇದೀನಿ. ಮತ್ತೆ ಹೋಯ್ತು. ಫೇಸ್ ಕಾಣಿಸ್ತಾ ಇದೆಯಾ? My all time favourite. ಸುಮಾರಷ್ಟು ಇದಾವೆ, ನೋಡೋಣ.
ಸ್ಲಿಪ್ಪರ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಹೋದ್ವಿ ಪಾರ್ಟಿ ಹಾಲ್ಸ್ ನೋಡೋಕ್ಕೆ. S S K grand party halls ಅಂತ ಇದು ಕೆಂಗೇರಿ ಹತ್ರ ಬರುತ್ತೆ. ಇದು ನಮಗೆ ರಿಸೆಪ್ಷನ್ಗೆ ನಾವಿನ್ನೂ ಹಾಲ್ಸ್ ಬುಕ್ ಮಾಡಿರಲಿಲ್ಲ. ಸೊ ಹಾಗಾಗಿ ರಿಸೆಪ್ಷನ್ ಹಾಲ್ಸ್ನ ಬುಕ್ ಮಾಡೋಣ ಅಂತ ಹುಡ್ಕಕ್ಕಂತ ಹೋದ್ವಿ. ಇದು ಓಕೆ ಓಕೆ ಆಗಿತ್ತು. ಇದು ಕಿಚನ್ ಏರಿಯಾ ಇತ್ತು ಈ ಕಡೆ ಇವಾಗ ನಾವು ನೋಡಿದ್ದು. ಆ್ಯಂಡ್ ಒಂದು ಯಾವುದೋ ಮಗುದ ಬರ್ಡೇ ನಡೀತಾ ಇತ್ತು, ಬಟ್ ಇನ್ನೂ ಡೆಕೋರೇಷನ್ ಸ್ಟಾರ್ಟ್ ಆಗಿಲ್ಲ, ನೀವು ಚೆಕ್ ಮಾಡ್ಬೋದು ಅಂತ ಹೇಳಿದ್ರು ಅಂತ ನಾವು ಚೆಕ್ ಮಾಡಿದ್ವಿ. ಇದು ನಮಗೆ ತುಂಬ ಸಣ್ಣ ಅಂತ ಅನ್ನಿಸ್ತು. ರಿಸೆಪ್ಷನ್ ಮಾಡೋಷ್ಟು ಚೆನ್ನಾಗಿರಲಿಲ್ಲ. ನಾರ್ಮಲಾಗಿ ಇದೆ. ಬರ್ಡೇ ಪಾರ್ಟೀಸು, ನಾಮಕರಣ, ಈ ಥರ ಸೆರೆಮನೀಸ್ಗೆಲ್ಲ ತುಂಬ ಚೆನ್ನಾಗಿತ್ತು. ಮೇಲ್ಗಡೆ ಎರಡು ರೂಮ್ ಕೊಟ್ಟಿದ್ದಾರೆ, ನಾನು ತೋರಿಸ್ತೀನಿ ಬನ್ನಿ. ಇದು ರೂಮ್ ನಂಬರ್ ಒನ್ ಆ್ಯಂಡ್ ಅದ್ರ ಪಕ್ಕದಲ್ಲೇ ರೂಮ್ ನಂಬರ್ ಟೂ ಇದೆ. ಸೊ ಇದೆರಡು ರೂಮ್ಸ್ ಇದೆ, ಚೆನ್ನಾಗಿತ್ತು, ಪರವಾಗಿಲ್ಲ. ನೆಕ್ಸ್ಟ್ ನಾವು ಬಂದ್ವಿ ಶ್ರೀಕೃಷ್ಣ ಅರಮನೆ ವೆಜ್ಗೆ. ಈ ರೆಸ್ಟೋರೆಂಟ್ ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು, ನೀವೇ ನೋಡಿ.
ಆ್ಯಂಡ್ ಇದಾಗಿತ್ತು ನಮ್ಮ ರಿಸೆಪ್ಷನ್ ಹಾಲ್. ಹೌದು, ನಾವು ಇದನ್ನೇ ಫೈನಲಾಗಿ ಬುಕ್ ಮಾಡಿದ್ದು. ಆ್ಯಂಡ್ ಇದು ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ಯಾರ್ದೋ ರಿಸೆಪ್ಷನ್ ಏನೋ ನಡೀತಾ ಇತ್ತು, ಸೊ ಹಾಗಾಗಿ ಅವ್ರು ಡೆಕೋರೇಷನ್ ಮಾಡ್ತಾಯಿದ್ರು. ಆ್ಯಂಡ್ ನಾವು ಇದನ್ನು ಬುಕ್ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಸೀದಾ ಮನೆಗೆ ಬಂದ್ವಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.